Welcome back to Happy Kutumba Vlogs. ಈಗ ನಾನು ಪರೋಟಕ್ಕೆ ಒಂದು ಸೈಡ್ ಪಲ್ಯ ಅಥವಾ ಉಪ್ಪಿನಕಾಯಿ ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಉಪಯೋಗಿಸ್ತಾ ಇರುವಂಥದ್ದು ಇದು, ಏನು ಹೇಳ್ತೀವಿ ಅಂದರೆ ಬಜ್ಜಿ ಮೆಣಸು. ಇದು ತಂದಿರೋದು ಸುಮಾರು ಜಾಸ್ತಿ ಇದೆ, ಒಂದು 8-9 ಇದೆ ಉಳ್ಕೊಂಡಿದೆ. ಇದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡಿ ಅದಕ್ಕೆ ಒಂದು ಒಗ್ಗರಣೆಯನ್ನು ಹಾಕ್ತೀನಿ. ಯಾಕೆಂದರೆ ಪರೋಟಕ್ಕೆ ಸೈಡ್ಗೆ ಒಂದು ಉಪ್ಪಿನಕಾಯಿ ಬೇಕು. ಹೆಚ್ಚಾಗಿ ನಾನು ಲಿಂಬು ಉಪ್ಪಿನಕಾಯಿ ಮತ್ತು ಮೊಸರು ಜೊತೆ ತಿಂತೀವಿ. ಆದರೆ ಇವತ್ತು ಇದು ಇರೋದ್ರಿಂದ ಇದರ ಪಲ್ಯದ ಹಾಗೆ ಉಪ್ಪಿನಕಾಯಿ ಹಾಗೆ ಮಾಡ್ಕೊಂಬಿಟ್ರೆ ಪರೋಟದ ಜೊತೆ ತುಂಬ ಚೆನ್ನಾಗಾಗತ್ತೆ ಅಂತ ಈಗ ಇದನ್ನು ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನಮ್ಮದೇ ಓನ್ ಓನ್ ರೆಸಿಪಿಗಳು. ಈಗ ಇದನ್ನು ಫಸ್ಟು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿ ಮತ್ತೆ ಮಾಡೋಣ ಪಲ್ಯ. ಈ ರೀತಿಯಾಗಿ ಇಷ್ಟು ದೊಡ್ಡದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಣ. ಬಾಣಲೆಗೆ 2 ದೊಡ್ಡ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದು ಬಿಸಿ ಆದ ನಂತರ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಇಂಗನ್ನು ಹಾಕಿಕೊಳ್ಬೇಕು. ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣವನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡು ಎಣ್ಣೆಯಲ್ಲಿ. ಇದಕ್ಕೆ ಮುಕ್ಕಾಲು ಚಮಚಷ್ಟು ಅಂದರೆ ಟೀ ಸ್ಪೂನಷ್ಟು ಜೀರಿಗೆ ಹುಡಿ, ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಹುಡಿಯನ್ನು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಮೆಣಸನ್ನು ಹಾಕಿ ಸೇರಿಸಿ ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ನಾನಿಲ್ಲಿ ಹುಳಿ ಪುಡಿಯನ್ನು ಹಾಕ್ತಾ ಇದ್ದೀನಿ. ವಾಟೆ ಹುಳಿ ಪುಡಿ ಇದು. ಇದನ್ನು ಹಾಕಿ ಒಂದೆರಡು ನಿಮಿಷ ಹುರಿದುಕೊಂಡು ಅದಕ್ಕೆ ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆಯನ್ನು ತೆಗೆದುಕೊಂಡು ಕುಟ್ಟಿ ಅದರ ಪುಡಿ ಮಾಡಿ ಇದಕ್ಕೆ ಸೇರಿಸಬೇಕು. ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಅದಕ್ಕೊಂದು ಮುಚ್ಚಳವನ್ನು ಮುಚ್ಚಿ ಒಂದು 8 ನಿಮಿಷ ಬೇಯಿಸಿ. ಇಲ್ಲಿಗ ಇದು ರೆಡಿಯಾಗಿದೆ.